ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ashwini. First of all, thank you so much ಎಲ್ರಿಗೂ ಕೂಡ. ನನ್ನ ಕಾಲೇಜ್ ಸೀನಿಯರ್ಸ್ ಇದ್ದೀರಾ, ಕಾಲೇಜ್ ಜೂನಿಯರ್ಸ್ ಇದ್ದೀರಾ, ಆ್ಯಂಡ್ ನನ್ನ ಸ್ಟೂಡೆಂಟ್ಸ್, ನನ್ನ ಟೀಚರ್ಸ್ ಆ್ಯಂಡ್ ನನ್ನ ರಿಲೇಟಿವ್ಸ್, ನನ್ನ ಫ್ರೆಂಡ್ಸ್, ನನ್ನ ಕಲೀಗ್ಸ್ ಎಲ್ಲರೂ ಕೂಡ ನನಗೆ ಆ್ಯಂಡ್ ಈಗಾಗಿ ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾದಲ್ಲಿ ನನ್ನ ವೀಡಿಯೋಸ್ನ ಎವ್ರಿ ಡೇ ನೋಡ್ತಾ ಇರೋಂಥ ನನ್ನ ವ್ಯೂವರ್ಸ್ ಎಲ್ರಿಗೂ ಕೂಡ thank you, thank you so much. ಮಧ್ಯರಾತ್ರಿ 12 ಗಂಟೆಯಿಂದನೇ ನನಗೆ ವಿಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ. ನಿಜವಾಗ್ಲೂ ಖುಷಿ ಆಯಿತು. ನಾನು ಯಾವುದೋ ಬೇರೆ ಲೋಕದಲ್ಲಿದ್ದೆ ಆ್ಯಕ್ಚುಲಿ ಹೋಲ್ ಡೇ, ಬಟ್ ನಿಮ್ಮ ಮೆಸೇಜಸ್ ಆ್ಯಂಡ್ ವಿಶಸ್ನ ನೋಡಬೇಕಾದ್ರೆ ಎಲ್ಲೋ ಒಂದು ಕಡೆ ಓಕೆ, ನಾನು ಹೊರಗಡೆ ಬರಬೇಕು ಕೆಲವೊಂದು ವಿಚಾರಗಳಿಂದ ಅಂತ ನನಗೆ ಅನ್ನಿಸ್ತು. ಸೊ ನನ್ನ day it was really special. ಅದೆಲ್ಲ ನಿಮ್ಮಿಂದ. Thank you, thank you so much. And ಈಗಷ್ಟೇ ನಾನು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಆಲ್ರೆಡಿ ನನಗೆ ಮೆಸೇಜಸ್ ಬರ್ತಾಯಿದೆ, ಯಾಕೆ ಈ ಥರ ಪೋಸ್ಟ್ ಹಾಕಿದ್ದೀರಾ ಅಂತ. ಸಾಲಕ್ಕೂ ಸಾವಿಗೂ ಏನಾದರೂ ಹತ್ರದ ಸಂಬಂಧ ಇದೆಯಾ ಅಂತ ಕೇಳಿದ್ದೀನಿ. ಫಸ್ಟ್ ಆಫ್ ಆಲ್ ಆ ಕ್ವೆಶ್ಚನ್ ನೋಡಿ ಗಾಬರಿ ಆಗಬೇಡಿ, ಅದೊಂದು ಜನರಲ್ ಕ್ವೆಶ್ಚನ್ ನಾನು ಕೇಳಿರುವಂಥದ್ದು. ಹಾಗನ್ಬಿಟ್ಟು ನಾನೇನೋ ಮಾಡ್ಕೊಂಡ್ಬಿಟ್ನಾ, ಏನಾದರೂ ಡಿಸಿಷನ್ ತೊಗೊಳ್ಳೋಕ್ಕೆ ಇವರು ಒಪಿನಿಯನ್ ಕೇಳ್ತಾ ಇದ್ದಾರೆ ಅಂತೆಲ್ಲ ಅಂದ್ಕೊಳ್ಬೇಡಿ. ಅಷ್ಟೊಂದು ವೀಕ್ ಮೈಂಡ್ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ನಾನು ಏನಾದರೂ ಒಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಂದರೆ ಅದು ಒಂದು ನನ್ನ ಲೈಫಲ್ಲಿ ನಡೆದಿರುವಂಥ ಘಟನೆ, ನಡೀತಾ ಇರುವಂಥದ್ದಾಗಿರ್ಬೋದು, ನಡೆದು ಆಗಿರೋದಿರ್ಬೋದು. ಸೊ ಹಾಗಾಗಿ I thought ಇದೊಂದು ವಿಚಾರ ನನ್ನ ತಲೆಯಲ್ಲಿ ತುಂಬ ತಿಂಗಳಿಂದ ಕೊರಿತಾ ಇತ್ತು. ಓಕೆ, ನನ್ನ ಫ್ರೆಂಡ್ಸಿಗೆ ನಾನು ಇದನ್ನು ಶೇರ್ ಮಾಡಬೇಕು, ಸೊ ಅವರ ಜೀವನದಲ್ಲೂ ಇದೇ ರೀತಿ ಏನಾದರೂ ನಡೀತಾ ಇದ್ದರೆ ಅಥವಾ ಆಗ್ತಾ ಇದ್ದಾಗ ಅವ್ರಿಗೇನಾದರೂ ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡೆ. ಸೊ ಹಾಗಾಗಿ ನಾನು ಈ ಕ್ವೆಶನ್ ನಿಮಗೆ ಕೇಳಿದ್ದು. ಇಲ್ಲಿ ಏನಕ್ಕೆ ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ನೋಡಿ ಪುವರ್ ಆ್ಯಂಡ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಮೇಜರ್ ಪ್ರಾಬ್ಲಮ್ ಕ್ರಿಯೇಟ್ ಆಗೋದೆ ಈ ಒಂದು ಸಾಲ ಅನ್ನೋದ್ರಿಂದ. ಅಂದರೆ ದುಡ್ಡು ಮೇಜರಾಗಿ ನಮಗೇನು ಇನ್ಕಮ್ ಬರ್ತಾ ಇರುತ್ತೆ, ಎಷ್ಟೊಂದು ಫ್ಯಾಮಿಲಿಗಳಲ್ಲಿ ಇನ್ಕಮ್ಗಿಂತ ಕಾಸ್ಟೇ ಜಾಸ್ತಿ ಇರುತ್ತೆ, ಅಂದರೆ ಖರ್ಚು ಮಾಡೋದೇ ಜಾಸ್ತಿ ಇರುತ್ತೆ. ನಾವು ಗಳಿಸೋ ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಸಮಸ್ಯೆಗಳು ಅಲ್ಲಿಂದ ಹುಟ್ಕೊಳ್ಳುತ್ತೆ. ಸಾಲ ಏನಕ್ಕೆ ಮಾಡ್ತೀವಿ ಅಂದರೆ ಕೆಲವೊಂದು ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳೋಕ್ಕಿರ್ಬೋದು, ಅಥವಾ ಕೆಲವೊಬ್ಬರಂದ್ರು ಮಕ್ಕಳ ಎಜುಕೇಷನ್ಗೆ, ಮಕ್ಕಳ ಮದುವೆಗೆ, ಹೀಗೆ ಒಂದೊಂದು ಒಂದಲ್ಲ ಆದಮೇಲೆ ಒಂದೊಂದು ಕಾರಣಗಳಿರುತ್ತೆ. ಏನಕ್ಕೆ ಈ ಥರ ಸಾಲ ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಬರುತ್ತೆ ಅಂದರೆ, ಒಂದು ಕೆಲವೊಂದು ಕಾರ್ಯಗಳಿಗೆ ನಮಗೆ ಲಂಪ್ಸಮ್ ಅಮೌಂಟ್ ಬೇಕಾಗುತ್ತೆ, ಅಂದರೆ ಜಾಸ್ತಿ ದುಡ್ಡು ಬೇಕಾಗ್ಬಿಟ್ಟೆ, ಲಕ್ಷಗಳಲ್ಲಿ ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಸಾಲದ ಮೊರೆ ಹೋಗ್ತೀವಿ. ಇನ್ನೊಂದು, ಮತ್ತೊಬ್ಬರ ಜೀವನನ ನೋಡಿ ನಾವು ಹಾಗೆ ಬದುಕಬೇಕು, ನಾವು ಅದು ತೊಗೋಬೇಕು ಇದು ತೊಗೋಬೇಕು ಅನ್ನೋ ಆಸೆ ಕನಸುಗಳೇನಿರುತ್ತೆ ಅದರಿಂದ ನಾವು ಸಾಲದ ಮೊರೆ ಹೋಗಬೇಕಾಗತ್ತೆ. ಯಾವುದಾದ್ರೂ ಕಾರಣ ಇರಲಿ, ಸಾಲ ಯಾಕೆ ಮಾಡ್ತೀವಿ ಅನ್ನೋದಕ್ಕಿಂತ ಮಾಡೋವಾಗ ಇರುವಂತಹ ಧೈರ್ಯ, ಮಾಡೋವಾಗ ಇದ್ದಂತಹ ಒಂದು ಆತ್ಮವಿಶ್ವಾಸ, ಸಾಲ ತಗೊಂಡ್ಮೇಲೆ ಏನಾದರೂ ಒಂದು ಸಣ್ಣ ಪುಟ್ಟ ಏನೋ ಏರಿಳಿತಗಳು ನಮ್ಮ ಜೀವನದಲ್ಲೇ ಆಗಿಬಿಟ್ಟಾಗ, ಫಾರ್ ಎಕ್ಸಾಂಪಲ್ ನಮಗೆ ಕೆಲಸನೇ ಹೋಗ್ಬಿಡ್ತು ಅಂದ್ಕೊಳ್ಳೋಣ, ಅಥವಾ ನಮ್ಮ ಮನೆಯಲ್ಲಿ ಯಾರು ಅರ್ನ್ ಮಾಡ್ತಾಯಿದ್ರು ಆ ವ್ಯಕ್ತಿನೇ ತೀರ್ಕೊಂಡ್ಬಿಟ್ರು ಅಂತ ಅಂದ್ಕೊಳ್ಳೋಣ, ಇಲ್ಲ ಏನೋ ಒಂದು ಅನ್ವಾಂಟೆಡ್ ಸಿಚುವೇಶನ್ ಆಗೋಯ್ತು, ನಾವು ನಿರೀಕ್ಷೆನೇ ಮಾಡದಿರೋಂತಹ ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಾಗ ಕೊನೆಗೆ ಬಂದು ಉಳ್ಕೊಳ್ಳೋದು ನಮ್ಮ ಕಣ್ಮುಂದೆ ಸಾಲ ಇದೆ, ಅದನ್ನು ಹೇಗೆ ತೀರಿಸೋದು ಅನ್ನೋದು ಬರುತ್ತೆ. ಸೊ ಅದಕ್ಕೆ ನಾನು ನಿಮಗೆ ಕ್ವೆಶನ್ ಕೇಳಿದಷ್ಟೇ, ಯಾಕಂದರೆ ನಿಮ್ಮ ಉತ್ತರಗಳೇನು ಬರುತ್ತೆ, ಎಷ್ಟು ಜನರಿಗೆ ಈಗ ಒಬ್ರು ಹೇಳಿದ್ರು ಸಾಲ ಮಾಡಿ ಆದರೂ ತುಪ್ಪ ತಿನ್ನಬೇಕು ಅಂತ. ಹೌದು, ಕರೆಕ್ಟ್, ಸಾಲ ಮಾಡಿ ಆದರೂ ತುಪ್ಪ ತಿನ್ನಬೇಕು ಅನ್ನೋದು ಎಷ್ಟು ಜನ ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ನಾನಂತೂ ಆ ಕ್ಯಾಟಗರೀಲಿ ಇಲ್ಲ. ಈ ವಿಚಾರ ನನಗೆ ತಲೆಗೆ ಏನಕ್ಕೆ ಬಂತು ಅಂದರೆ, 2017 ಅಂದರೆ 2016ರಲ್ಲಿ ನಮ್ಮ ಮದುವೆ ಆಗಿದ್ದು. 2017ರಲ್ಲಿ ನನ್ನ ಶ್ರೇಯಾ ಹುಟ್ಟಿದ್ಲು. 3 ಮಂತ್ಸ್ ನಾನು ಆವಾಗ ಮೆಟರ್ನಿಟಿ ಲೀವಲ್ಲಿದ್ದೆ ಡ್ಯೂಟಿಯಿಂದ. ನನಗೆ ನೈಟ್ 9 o'clockಗೆ ಆಗಸ್ಟೇ ರಾಜ್ ಮನೆಗೆ ಬಂದು, ಅಂದರೆ ನಮ್ಮ ಮನೆಗೂ ವರ್ಕಿಂಗ್ ಪ್ಲೇಸ್ಗೂ ಒಂದು half an hour distance ಇತ್ತಷ್ಟೇ. ಮನೆಗೆ ಬಂದು ಅವರು ಮಗು ಜೊತೆ ಆಟ ಆಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಹೊರಟರು. ಯಾಕಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಡ್ಯೂಟಿ ಇತ್ತು ಅಂದ್ಬಿಟ್ಟು ಹೊರಟರು. ಹೋಗಿ ಒಂದು ಅರ್ಧ ಗಂಟೆಗೆ ನನಗೆ ಕಾಲ್ ಬಂತು. 9:30ಗೆ ಕಾಲ್ ಮಾಡಿದ್ರು. ಸೊ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ಅಶು ನಾನು ಬದುಕಲ್ಲ. ನನಗೆ ಆ ಪದ ಇವಾಗಲೂ ನನ್ನ ಕಿವಿಲಿ ಗುಯಿಗುಡ್ತಾ ಇದೆ. ಅದು ಹೆಂಗೆ ತಗೋಬೇಕು ಅಂತ ಗೊತ್ತಾಗಲಿ ನನಗೆ. ಏನಾಯ್ತು ಹೇಳಿ, ಏನಾಯ್ತು ಹೇಳಿ ಅಂತ ಕೇಳ್ತಾಯಿದ್ದೀನಿ. ಇಲ್ಲ ಅಶು, ನನಗೆ ಸಾಕಾಯಿತು, ಇನ್ನು ನಾನು ಯಾವತ್ತೂ ಮೇಲೆದ್ದೇಳೋಕ್ಕಾಗಲ್ಲ ಆ್ಯಂಡ್ ನಾನು ಸಾಯಬೇಕು ಅಂತ ಅಂದ್ಕೊಬಿಟ್ಟಿದ್ದೀನಿ, ನಾನಿರಲ್ಲ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಹೊಟ್ಟೆ ಎಲ್ಲ ಒಂಥರ ಮಾತು ಕೇಳಿಬಿಟ್ಟು ತೊಳ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ಒಂಥರ. ಯಾಕಂದರೆ ಮದುವೆ ಆಗಿ ಬರುವಂಥ ಪ್ರತಿಯೊಂದು ಹೆಣ್ಣು ಕೂಡ ಏನೇನೋ ಡ್ರೀಮ್ಸ್ಗಳು ಇಟ್ಕೊಂಡಿರ್ತಾಳೆ. ಹಂಗನ್ಬಿಟ್ಟು ಏನು ಗಂಡನ್ನ ಕೆಳಗಡೆ ಹಾಕಿ ಅವರ ಪರಿಸ್ಥಿತಿನ ತೀರಾ ಕೀಳಾಗಿ ತಂದು ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಎಷ್ಟು ಜನ ಅನ್ಕೋತಾರೆ ಗೊತ್ತಿಲ್ಲ, ಬಟ್ ನಾನು ಆ ಕ್ಯಾಟಗರೀಲಿ ಇಲ್ಲ. ಸೊ ಎಷ್ಟಿರುತ್ತೆ ಅಷ್ಟರಲ್ಲೇ ಖುಷಿಯಾಗಿ ಜೀವನ ಮಾಡಬೇಕು, ಬಟ್ ಪ್ರೀತಿ ಯಾವತ್ತೂ ಕಡಿಮೆ ಆಗಬಾರ್ದು ಅನ್ನೋದು ನಮ್ಮ ಒಂದು ಸಿದ್ಧಾಂತ. ಸೊ ನಾನು ಅವ್ರಿಗೆ ಹೇಳ್ತೀನಿ, ಆಯಿತು ರಾಜ್, ಏನು ವಿಷಯ ಅಂತ ಹೇಳಿ ಅಂತ ಹೇಳಿಬಿಟ್ಟು ಅವರು ಒಂದು ವಿಚಾರ ಹೇಳ್ತಾರೆ. ಇದು ಮದುವೆಗೆ ಮುಂಚೆ ಎಲ್ಲೂ ಪ್ರಸ್ತಾಪ ಆಗಿರಲಿಲ್ಲ. ಸೊ ಅವರೊಂದು ಏನು ಹೇಳ್ತಾರೆ ಅಂದರೆ, ಇದು ನಾನು ಮಾಡಿರೋ ಸಾಲ ಅಲ್ಲ, ಅದೊಂದು ನಿನಗೆ ಕ್ಲಾರಿಟಿ ಕೊಡ್ತೀನಿ ನಾನು. ಆದರೆ ನಾನು ನನ್ನ ರಿಲೇಟಿವ್ ಅಂದರೆ ಅವ್ರದ್ದು ರಿಲೇಟಿವಲ್ಲೇ ಒಬ್ಬರು, ಅದು ನೀವು ಫ್ರೆಂಡ್ ಅಂತನಾದರೂ ಕನ್ಸಿಡರ್ ಮಾಡ್ಬೋದು ಅಥವಾ ಅವರ ರಿಲೇಟಿವ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಸೊ ಅವರಿಗೆ ಏನೋ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಇವರು ಒಂದು 18 ಲ್ಯಾಕ್ಸ್ ಅನಿಸುತ್ತೆ ನನಗೆ ಇವ್ರು ಕೊಟ್ಟಿರೋ ಲೆಕ್ಕ ಪ್ರಕಾರ, 18 ಲ್ಯಾಕ್ಸ್ ಲೋನಿಗೆ ಇವರು ಶ್ಯೂರಿಟಿ ಆಗಿರೋದು ಅಂತ. ಅಂದರೆ ಗೊತ್ತಲ್ಲ ನಿಮಗೆ, ಹುಡುಗರು ಹುಡುಗರು ಹೆಂಗೆ ಅವರು ಫ್ರೆಂಡ್ಶಿಪ್ ಅಂತ ಬಂದಾಗ ಎಲ್ಲನೂ ಪಕ್ಕಕ್ಕಿಟ್ಬಿಟ್ಟು ನಾವಿದ್ದೀವಿ, ನೀವು ನನ್ನ ನಂಬಿ ನೀನು ಕೊಡ್ಬೋದಪ್ಪ ಅಂತ ಒಂದು ಹೇಳ್ತಾರೆ. ಸೊ ಆ ಥರ ಮಾಡಿದ್ದಾರೆ. ಸೊ ಅದು ಇದು ಆ್ಯಕ್ಚುಲಿ ಬ್ಯಾಂಕಲ್ಲೂ ಅಲ್ಲ, ಒಬ್ಬ ಫ್ರೆಂಡ್ ಹತ್ರ ಈಸ್ಕೊಟ್ಟಿರೋದಷ್ಟೇ. ಅಂದರೆ ಅವಾಗವಾಗ 2 ಲ್ಯಾಕ್ ಬೇಕು, ಅವಾಗವಾಗ 3 ಲ್ಯಾಕ್ ಬೇಕು, 1 ಲ್ಯಾಕ್ ಬೇಕು, 1.5 ಲ್ಯಾಕ್ ಬೇಕು, ಹೀಗೆ ಕೊಡಿಸ್ತಾ ಕೊಡಿಸ್ತಾ ಅದೇನಾಗಿದೆ ಒಂದು ಅಬೌವ್ 15 ಲ್ಯಾಕ್ 18 ಲ್ಯಾಕ್ವರೆಗೂ ರೀಚ್ ಆಗಿದೆ. ತುಂಬ ಡೀಪಾಗಿ ಹೇಳಲ್ಲ, ಮೇಲ್ಮೇಲೆ ಹೇಳ್ತಾ ಇದ್ದೀನಿ. ಸೊ ಆ ಥರ ಆದಾಗ ನನಗೆ ಫುಲ್ ಶಾಕ್ ಆಗೋಯ್ತು. ಇಬ್ಬರಿಗೂ ಸೇರಿದರೆ ಸ್ಯಾಲ್ರಿ ಆಗ ಬರ್ತಾ ಇದ್ದಿದ್ದೆ ಒಂದು 23-24 ತೌಸಂಡ್ ಅಷ್ಟೆ. ಇಬ್ಬರು ಸ್ಯಾಲ್ರಿ ಸೇರಿಸಿ 24, 25 ಏನೋ ಬರ್ತಾಯಿದೆ. ಅದರಲ್ಲಿ ನಮ್ಮದೇನ ಕಮಿಟ್ಮೆಂಟ್ಸ್ ಇದೆ, ಅದನ್ನು ನಾವು ಕ್ಲಿಯರ್ ಮಾಡ್ತಿದ್ವಿ. ಈ 18 ಲಕ್ಷ ಸಾಲ ತಲೆ ಮೇಲೆ ಬಂದಾಗ ನಾನು ಮೊದಲೇ ಆ್ಯಂಬಿಷಿಯಸ್, ನನಗೆ ಹಾಗಿರಬೇಕು ಹಿಂಗಿರಬೇಕು, ಅದು ನಮ್ಮ ದುಡ್ಡಲ್ಲೇ, ಬೇರೆ ಏನೂ ಅಲ್ಲ. ಆ ಥರ ಇದ್ದಾಗ ಇದೊಂದು ದೊಡ್ಡ ಒಂಥರ ಅಬ್ಸ್ಟಾಕಲ್ ಥರ ಆಗೋಯ್ತು ನನಗೆ. ನಾನು ಆವಾಗ ಒಂದೇ ಮಾತಂದಿದ್ದು, ಆಯಿತು ರಾಜ್, ನೀವು ತಲೆ ಕೆಡಿಸ್ಕೊಳ್ಬೇಡಿ, ಏನೋ ಒಂದು ಮಾಡೋಣ, ಓಕೆ, ಏನಾದರೂ ಒಂದು ಮಾಡೋಣ, ನೀವು ನಾನಾಗೆ ಕಾಲ್ ಮಾಡೋವರೆಗೂ ದಯವಿಟ್ಟು ಏನೂ ಡೆಸಿಷನ್ ತೊಗೊಳ್ಬಾರ್ದು. ಅದು ನೈಟ್ ನಾನು ಹಂಗೆ ಹೇಳ್ಬಿಟ್ಟು ಇದು ಮಾಡಿಬಿಟ್ಟೆ, ಧೈರ್ಯ ತೊಗೊಳ್ಳಿ ನಾನಿದ್ದೀನಿ ಅಂತ ಅಂದ್ಕೊಂಡು ಅಷ್ಟೇ. ಅದಾದಮೇಲೆ ನಾನೇನು ಮಾಡಿದೆ, ಸೀದಾ ನಮ್ಮ ಓನರ್ ಮನೆ ಹತ್ರ ಹೋಗ್ಬಿಟ್ಟೆ. ಸೊ ಓನರ್ ಮನೆ ಹತ್ರ ಹೋಗ್ಬಿಟ್ಟು, ಯಾವತ್ತೂ ನಾನು ಯಾರ ಮುಂದೆನೂ ತಲೆ ತಗ್ಗಿಸಿ ನಿಂತವರಲ್ಲ, ಬಟ್ ಸ್ಟಿಲ್ ಆ ಒಂದು ಪರಿಸ್ಥಿತಿ ಒಂದು ಹೆಣ್ಣಿಗೆ ಹೆಂಗೆ ಬರುತ್ತೆ ಅಂದರೆ, ಹಸ್ಬೆಂಡ್ ಅಂತ ಬಂದಾಗ ಅದು ಬೇರೆಯೇ ಲೋಕ ಅದು. ಸೊ ಆವಾಗ ಏನಾಯಿತು, ಸೀದಾ ಹೋಗ್ಬಿಟ್ಟು ನಾನು ಅವ್ರಿಗೆ ಕಾಲಿಗೆ ಬಿದ್ದುಬಿಟ್ಟೆ, ನಮ್ಮ ಮನೆ ಓನರ್ಗೆ. ರಾತ್ರಿ I think 9:45 or 10 o'clock ಅಂತ ಅನಿಸುತ್ತೆ. ಹೋಗ್ಬಿಟ್ಟು ನಮ್ಮ ಅಮ್ಮನಿಗೂ ಹೇಳಿಲ್ಲ, ಹೋಗ್ಬಿಟ್ಟು ಸೀದಾ ಕಾಲಿಗೆ ಬಿದ್ದುಬಿಟ್ಟೆ, ನೀವು ನನಗೆ ಹೆಲ್ಪ್ ಮಾಡ್ತೀನಿ ಅನ್ನೋರ್ಗೂ ನಾನು ಬಿಡಲ್ಲ ನಿಮ್ಮ ಕಾಲನ್ನ ಅಂತ ಹೇಳ್ತಾಯಿದ್ದೆ. ಇವತ್ತದು ನೆನೆಸ್ಕೊಂಡ್ರೆ ಎಷ್ಟು ಸಿಲ್ಲಿ ಅಲ್ವಾ ಅಂತ ಅನಿಸುತ್ತೆ, ಬಟ್ ಆವತ್ತಿನ ಸಿಚುವೇಶನ್ಗೆ ಆ ಒಂದು ಏನು ನಾವು ಮೂವ್ ತೊಗೊಂಡೆ ಅದು ಮಾಡಲೇಬೇಕಿತ್ತು. ಅದಾದಮೇಲೆ ನಮ್ಮ ಮನೆ ಓನರು, ಇಲ್ಲಮ್ಮ ಎದೇಳು, ಏನು ಏನು ಅಂತ ಕೇಳ್ತಾರೆ. ಆ ಮೇಡಮ್, ಇಲ್ಲ ನನಗೆ ನೀವು ಹೆಲ್ಪ್ ಮಾಡಲೇಬೇಕು, ಈ ಥರ ಈ ಥರ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಲೈಫಲ್ಲಿ ಅಂತ ಹೇಳಿ. ಆಕೆ ಅವರು ಸರಿ ಆಯಿತು, ನೀನು ಇವಾಗ ಅಳಬೇಡ, ನಿನ್ನ ಮನೆಗೆ ಹೋಗು, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದಾಗಲೂ ಅಷ್ಟೇ, ನಮ್ಮಮ್ಮ ನನ್ನ ಕೇಳ್ತಾರೆ ಎಲ್ಲಿಗೆ ಹೋಗಿದ್ದೆ ಅಂತ. ಆಗ ನಾನು ಎಲ್ಲೂ ಇಲ್ಲಮ್ಮ, ಯಾಕಂದರೆ ಕೆಲವೊಂದು ವಿಚಾರಗಳನ್ನ ನಾನು ಯಾವುದನ್ನು ಖುಷಿಯಾಗಿ ಸಂತೋಷ ಪಡುವಂಥದ್ದಾದರೆ ಅಪ್ಪ ಅಮ್ಮನ ಹತ್ರ ಶೇರ್ ಮಾಡ್ಕೊಳ್ಬೋದು ಅಥವಾ ಮನೆ ದೊಡ್ಡವ್ರ ಹತ್ರ ಶೇರ್ ಮಾಡ್ಬೋದು. ಕಷ್ಟ ತೊಂದರೆಗಳು ಅಂತ ಬಂದರೆ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ ಶೇರ್ ಮಾಡೋಕ್ಕೆ. ಸೊ ಏನಿಲ್ಲಮ್ಮ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಸುಮ್ಮನೆ ಮಾತಾಡೋಕ್ಕೆ ಹೋಗಿದ್ದೆ ಅವ್ರ ಹತ್ರ ಅಂತ ಹೇಳಿದೆ. ಆಯಿತು ಅಂದ್ಬಿಟ್ಟು ಮಲಗಿದೆ. ನಾನು ಅವ್ರಿಗೆ ಎಷ್ಟು ಧೈರ್ಯ ಕೊಟ್ಟೆ ರಾಜ್ಗೆ, ಅಷ್ಟು ನಾನು ನೈಟ್ ಪೂರ್ತಿ ಯೋಚನೆ ಮಾಡಿದ್ದೀನಿ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು. ಯಾಕಂದರೆ ಅವ್ರು ಆ ಥರ ನಾನು ಇರೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿದಾಗ ಅವ್ರ ವಾಯ್ಸಲ್ಲಿ ಅದೊಂದು ಜೀವನದ ಮೇಲೆ ಹೋಪ್ಸೇ ಕಳ್ಕೊಂಡು ಬಿಟ್ಟಿದ್ರು ಅವರು. ಅದನ್ನೆಲ್ಲ ಯೋಚನೆ ಮಾಡಿ ಈಗ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ರಾತ್ರಿ ಪೂರ್ತಿ ಯೋಚನೆ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಆಯಿತು, ಓನರ್ ನನ್ನ ಆ್ಯಕ್ಚುಲಿ ಕರೆದ್ರು, ನಿಂಗೆ ಬೇಕಂದರೆ ಬ್ಯಾಂಕಲ್ಲಿ ನಾನು 1.5 lakh 2 lakhs ನಾನು ನಿಮಗೆ ಅರೇಂಜ್ ಮಾಡಿಕೊಡ್ತೀನಿ, ನನ್ನ ಹತ್ರ ಬೇರೆ ಅಮೌಂಟ್ ಇಲ್ಲ ಅಂತ. ಸರಿ ಆಯಿತು ಅದನ್ನೇ ಕೊಡಿ ಅಂತ ಹೇಳಿ ಅವ್ರು ನನಗೆ 1.5 lakh ಏನೋ ಅರೇಂಜ್ ಮಾಡಿಕೊಟ್ರು. ನಾನು ಅವ್ರಿಗೆ ಹೇಳಿದೆ ಮಂತ್ಲಿ ಮಂತ್ಲಿ ನಾನು ನಿಮಗೆ ಪೇ ಮಾಡಿಕೊಡ್ತೀನಿ ಅಂತ. ಸರಿ ಅಂತ ಹೇಳಿದ್ರು. ಅದಾದಮೇಲೆ ನಾನು ಇಮಿಡಿಯೇಟ್ಲಿ ರಾಜ್ನ ಕರೆದೆ ಮನೆಗೆ. ಅವ್ರು ಬಂದು ಅವರಿಗಿಂತ ನನ್ನನ್ನು ಕೈ ಹಿಡಿದು ಬಂದಿರೋ ನನ್ನ ಹೆಂಡತಿ ಮಕ್ಕಳನ್ನು ನಾನು ಏನೋ ಒಂದು ನಂದೇನೋ ಒಂದು ಮಿಸ್ಟೇಕಿಂದ ಮಧ್ಯಕ್ಕೆ ಹಾಕಿ ಅಂದರೆ ಪ್ರಾಬ್ಲಮಿಗೆ ಸಿಕ್ಕಾಕ್ಸ್ಬಿಟ್ನಲ್ಲ ಅನ್ನೋ ಆ ಗಿಲ್ಟೇ ಅವ್ರ ಮುಖದಲ್ಲಿ ಅವರ ಇದರಲ್ಲಿ ಜಾಸ್ತಿ ಕಾಣ್ತಾಯಿತ್ತು. ಅವ್ರಿಗೇನು ನಾನು ತೀರಿಸ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಅನ್ನೋ ಕ್ವೆಶ್ಚನ್ ಮಾರ್ಕ್. ಯಾಕಂದರೆ ಮಿಡಲ್ ಕ್ಲಾಸ್ ಪರ್ಸನ್ಗೆ 18 ಲಕ್ಷ ಸಡನ್ನಾಗಿ ನಾನು ಕಷ್ಟಪಟ್ಟು ಲೋನ್ ತಗೊಂಡು ನಾನೇನಾದರೂ ಕಟ್ಟೋಕ್ಕಾಗಿಲ್ಲ ಅಂದರೆ ಅದು ಬೇರೆ ವಿಚಾರ. ಯಾವುದೋ ಯಾರೋ ಒಬ್ಬರು ಉದ್ಧಾರ ಆಗಲಿ, ಇನ್ನೊಬ್ರು ಯಾರಿಗೋ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ನಾನು ಆಯ್ತಪ್ಪ ಅವ್ನು ಕಟ್ತಾನೆ ನೀನು ಮಾಡಿಕೊಡು ತೊಂದರೆ ಇಲ್ಲ ಅಂತ ಹೇಳಿ ಇವ್ರಿಗೂ ಮೋಟಿವೇಟ್ ಮಾಡಿಕೊಂಡು ಅವ್ರಿಗೂ ಭರವಸೆ ಕೊಟ್ಕೊಂಡು ಮಧ್ಯದಲ್ಲಿ ನಿಂತಂಥ ವ್ಯಕ್ತಿಗೆ ಈ ರೀತಿ ಫಸ್ಟ್ ಆಫ್ ಆಲ್ ಯಾರು ಮಾಡಿದ್ರು ಅದನ್ನು ಮಾಡಬಾರ್ದು. ಬಟ್ ಆದರೂ ಕೂಡ ಫ್ರೆಂಡ್ಶಿಪ್ಪಲ್ಲೂ ಒಂದು ಬೌಂಡ್ರಿ ಇರಬೇಕು, ಅಥವಾ ಫ್ರೆಂಡ್ಶಿಪ್ ಆಗಲಿ ರಿಲೇಷನ್ಸ್ ಆಗಲಿ ಅದರಲ್ಲಿ ಒಂದು ಬೌಂಡ್ರಿ ಇರಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ಅಂತ ನಾನು ಹೇಳೋದು. ಅವ್ರಿಗೆ ನಾನು ಸಮಸ್ಯೆಲಿ ಸಿಕ್ಕಾಕೊಂಡೆ ಅನ್ನೋದಕ್ಕಿಂತ ನನ್ನ ಹೆಂಡತಿ ಮಕ್ಕಳನ್ನು ನಾನು ಇದೇ ಥರ ಅಂದರೆ ಪ್ರಾಬ್ಲಮ್ ಕೊಟ್ಬಿಟ್ನಲ್ಲ ಆ ಗಿಲ್ಟ್ ಜಾಸ್ತಿ ಇತ್ತು. ಬಟ್ ನನಗೆ ಮತ್ತೆ ಅದನ್ನೇ ಹೈಲೈಟ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಸೊ ನಾನು ಏನು ಮಾಡಿದೆ, ಆಯಿತು ರಾಜ್ ಇವಾಗ ಆಗಿದ್ದಾಗೋಯ್ತು, ಸೊ don't worry, ಏನೋ ಒಂದು ಮಾಡೋಣ, ಓಕೆ. ಯಾಕಂದರೆ ಚಿಕ್ಕ ವಯಸ್ಸಿಂದ ನಾನು ನಮ್ಮಮ್ಮನೂ ನೋಡ್ಕೊಂಡು ಬಂದಿದ್ದೀನಿ. ಅವರು ಅಷ್ಟೇ ಏನೇ ಸಮಸ್ಯೆ ಆದರೂ ಕೂಡ ಅವ್ರು ಯಾವತ್ತು ಅಂದರೆ ಬೇಜಾರಾದಾಗ ಬೇಜಾರಾಗ್ತಿದ್ರು, ಸ್ವಲ್ಪ ಒಂದು ಸಮಸ್ಯೆ ಬಗ್ಗೆ ಯೋಚನೆ ಮಾಡಿದಾಗ ಕುಗ್ಗಿರೋದು ನೋಡಿದ್ದೀನಿ. ಆದರೆ ಯಾವತ್ತೂ ಅದೇ ಸ್ಟೇಜಲ್ಲೇ ಕೂತಿಲ್ಲ, ಅದರಿಂದ ಹೊರಗಡೆ ಬಂದು ಅದನ್ನೇನು ಮಾಡ್ಬೋದು ಅಂತ ನೋಡಿರೋದ್ರಿಂದ ನನಗೂ ಅದೇ ರೀತಿ ಲೈಫ್ ಲೀಡ್ ಮಾಡೋದು ಗೊತ್ತಿದೆ. ಸೊ ನಾನೇನು ಮಾಡಿದೆ, ಅವ್ರಿಗೆ ಹೇಳಿದೆ, ಆಯಿತು ರಾಜ್ don't worry, okay ನಾವು ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನೇನು ಮಾಡಿದೆ, ಇವಾಗ 1.5 lakh owner ಕೊಟ್ಟಿದ್ದಾರೆ, ನೀವು ಇದನ್ನು ತಗೊಳ್ಳಿ, ಬಾಕಿದು ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಇಮಿಡಿಯೇಟಾಗಿ ನಮ್ಮ ಅಮ್ಮಂಗೆ ಒಂದು ವಿಚಾರ ಹೇಳಿದೆ. ಅಮ್ಮ, ನಾನು ಕೆಲವೊಂದು ಗೋಲ್ಡನ್ನು ಸೇಲ್ ಮಾಡ್ತಾಯಿದ್ದೀನಿ. ನಮ್ಮ ಮದುವೆ ಟೈಮಲ್ಲಿ ಅವ್ರು ಏನು ಮಾಡಿಸ್ಕೊಟ್ಟಿದ್ರು ಅದನ್ನು. ಯಾಕಂದರೆ ನಿನ್ನನ್ನು ನಾನು ನೋಡಿದ್ದೀನಿ, ಅಪ್ಪ ಒಂದೊಂದು ಸಲ ಪ್ರಾಬ್ಲಮಲ್ಲಿದ್ದಾಗ ನೀನು ಈ ಥರ ಸ್ಟೆಪ್ ತೊಗೊಂಡಿದ್ಯಾ, ನಾನು ಇವಾಗ ಅದೇ ಥರ ಮಾಡ್ಕೊಳ್ಬೇಕು, ಯಾಕಂದರೆ ನನಗೆ ರಾಜ್ಗಿಂತ ಬೇರೆ ಏನೂ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನೀನು ಹ್ಞೂ ಅಂದರೆ ನಾನು ಇದನ್ನು ಸೇಲ್ ಮಾಡ್ತೀನಿ, ಹಂಗನ್ಬಿಟ್ಟು ನಾನು ಎಲ್ಲ ಮಾಡಲ್ಲ ಅಂತ ಅಂದ್ಬಿಟ್ಟು ಅದು ಕಂಡೀಷನ್ ಹಾಕ್ಕೊಂಡು ನಮ್ಮ ಮಮ್ಮಿ 2 ಬಳೆ ಮಾಡಿಸಿದ್ರಲ್ಲಿ ಒಂದು ಬಳೆನ ಸೇಲ್ ಮಾಡಿದೆ. ಮಾಂಗಲ್ಯ ಚೈನ್ ಆ ಟೈಮಲ್ಲಿ ನನಗೆ 2 ಎಳೆ ಮಾಡಿಸ್ಕೊಟ್ಟಿದ್ರು, ಅದರಲ್ಲಿ ಒಂದು ಎಳೆನ ನಾನು ತೆಗೆದುಬಿಟ್ಟೆ with permission only, but still ಅದೆಲ್ಲ ನಮ್ಗೆ ನೋವಾಯಿತು. ಆ್ಯಂಡ್ ಇಯರಿಂಗ್ಸು ಅದು ಇದು ಏನೆಲ್ಲ ನಮ್ಮ ಹತ್ರ ಇತ್ತು ಆ ಟೈಮ್ಗೆ 70 ಗ್ರಾಮ್ಸ್ ಆಗೋಷ್ಟು ನಾನು ರಾಜ್ಗೆ ಹೇಳಿದೆ, ಸೇಲ್ ಮಾಡಿಬಿಡೋಣ ರಾಜ್, ಅಡ ಇಡೋದು ಬೇಡ, ಯಾಕಂದರೆ ಅಡ ಇಟ್ಟರೆ ಮತ್ತೆ ಬಿಡಿಸ್ಕೋಬೇಕು, ಅದಕ್ಕೆ ಅರೇಂಜ್ ಮಾಡೋಕ್ಕೆಲ್ಲ ಆಗಲ್ಲ ನಮ್ಮ ಕೈಲಿ, ಬೆಟರ್ ಸೇಲ್ ಮಾಡಿಬಿಡೋಣ. ಇನ್ನು ಮುಂದಕ್ಕೆ ನಮಗೆ ಒಳ್ಳೆ ದಿನಗಳು ಬಂತು, ತಗೊಳ್ಳೋ ಅಂಥ ಶಕ್ತಿ ಆ ದೇವ್ರು ಕೊಟ್ಟರೆ ನಾವು ಖಂಡಿತ ತೊಗೊಳ್ಳೋಣ, ಆ್ಯಂಡ್ ನನಗೆ ಹೋಪ್ ಇದೆ ನೀವು ಮಾಡ್ತೀರಾ ಎಲ್ಲನೂ ಅಂತ ಅಂದ್ಬಿಟ್ಟು ಸೇಲ್ ಮಾಡಿದ್ವಿ. ಆಮೇಲೆ ಕೆಲವೊಂದು ಪರ್ಸ್ನಲ್ ಲೋನ್ ತೊಗೊಂಡ್ವಿ ಬ್ಯಾಂಕಲ್ಲಿ. ಹೀಗೆ ಅಂದರೆ ಆ ಕಡೆ ಈ ಕಡೆ ಈ ಕಡೆ ಎಲ್ಲನೂ ಕುತ್ಕೊಂಡು ಮಾಡಿದ್ವಿ. ಅದಾದಮೇಲೆ ಫೈನಲಿ ಇನ್ನೊಂದು ಸ್ವಲ್ಪ ಲೋನ್ ಉಳ್ಕೊಳ್ತು, ಅಂದರೆ ಅವರಿಗೆ ಕೊಡಬೇಕಾದ ಅಮೌಂಟು. ಅದನ್ನು ನಾವೇನು ಮಾಡಿದ್ವಿ, ಎವ್ರಿ ಮಂತ್ ನಾವು ಇಷ್ಟಿಷ್ಟು ಕೊಡ್ತೀವಿ ಅಂತೇಳಿ ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನೀವು ಅನ್ಬೋದು ಇಷ್ಟು ಬರ್ತಾ ಇದ್ದಿದ್ದೆ ಸ್ಯಾಲ್ರಿ ಇಷ್ಟು, ಅದರಲ್ಲಿ ಹೇಗೆ ಇದೆಲ್ಲ ಸಾಧ್ಯ ಅಂತ. ಅದ್ರ ಜೊತೆಗೆ ನಾನು ಅಡಿಷ್ನಲ್ ಇನ್ಕಮ್ ಸೋರ್ಸ್ ಮಾಡಿಕೊಂಡೆ. ಏನಂದರೆ ನಮ್ಮ ಮಮ್ಮಿ ಸಾಂಬಾರು ಪೌಡ್ರೆಲ್ಲ ಮಾಡ್ತಾಯಿದ್ರು, ಅದನ್ನು ನಾನು ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕೇಳ್ತಿದ್ದೆ. ಯಾಕಂದರೆ ಹೋಮ್ ಮೇಡ್ ಸಾಂಬಾರು ಪೌಡ್ರು ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನೆಲ್ಲ ನಾನು ಇಲ್ಲಿಗೆ ತೊಗೊಂಡು ಬಂದು ಸ್ಕೂಲ್ಗೆ ಅಮ್ಮ ಮಾಡಿಕೊಡ್ತಿದ್ದಂಗೆ ನಾನು ಪ್ಯಾಕ್ ಮಾಡ್ಕೊಂಡು ಇಲ್ಲಿ ಬಂದು ಯಾರೆಲ್ಲ ಆರ್ಡ್ರ್ ಕೊಡ್ತಾರೆ ಅವ್ರಿಗೆ ಸೇಲ್ ಮಾಡ್ತಿದ್ದೆ. And home made hair oil ಮಾಡ್ತಾಯಿದ್ದೆ. ಸೊ ಕೂರ್ಗ್ ಆ್ಯಕ್ಚುಲಿ ಇನ್ಕಮ್ ಜನ್ರೇಟಿಂಗಿಗೆ ವೆರಿ ಗುಡ್ ಪ್ಲೇಸ್. ನೀನೇನಾದರೂ ಸ್ವಲ್ಪ ನಿನ್ನ ಐಡಿಯಾ ಕ್ಲಿಕ್ ಆಯಿತು ಅಂದರೆ ಅಲ್ಲಿ ಆರಾಮ್ಸೆ ಆಗುತ್ತೆ. ಸೊ ಹಾಗಾಗಿ ನಾನೇ home made hair oil every weekend ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ನಾವೊಂದು 7 ಇಯರ್ಸ್ ಒಂದು ಇನ್ಸ್ಟಿಟ್ಯೂಷನಲ್ಲಿ ವರ್ಕ್ ಮಾಡಿರೋದ್ರಿಂದ ಅಲ್ಲಿ ಎಷ್ಟು ವರ್ಷ ನಾವಿದ್ವಿ ಅಷ್ಟು ವರ್ಷ ನಾನು ನಮ್ಮ ಸ್ಯಾಲ್ರಿ ಪ್ಲಸ್ ನಮ್ಮದು ಅಡಿಷ್ನಲ್ ಇನ್ಕಮ್ ನಾನು ಏನು ಜನ್ರೇಟ್ ಮಾಡ್ತಿದ್ದೆ ಅದು, ಪ್ಲಸ್ ಅವರು ಕೂಡ ಕೆಲವೊಂದಷ್ಟು ಅಡಿಷ್ನಲ್ ಇನ್ಕಮ್ ಮಾಡ್ಕೋತಾಯಿದ್ರು. ಸೊ ಇದೆಲ್ಲದರಿಂದ ಸೇರಿಸ್ಬಿಟ್ಟು ನಾವೇನು ಮಾಡಿದ್ವಿ ಅಂದರೆ ಅವ್ರಿಗೆ ಕಟ್ಟಿರೋದಾಯಿತು. 5 ಇಯರ್ಸ್ 2017ಇಂದ I think 2022ವರೆಗೂ ಕೂಡ ನಾವು ಕಣ್ಣು ಮುಚ್ಕೊಂಡು ಇದು ನಮ್ಮ ದುಡ್ಡಲ್ಲ ಅಂತ ಹೇಳಿ ನಾವು ಕಟ್ಟಿದ್ದೀವಿ. ಸೊ ಆವತ್ತು ನಾವು ಗೋಲ್ಡನ್ನ ಮಾರಕ್ಕೆ ಹೋಗ್ಬೇಕಾದ್ರೆ ಇವಾಗಲೂ ನನಗೂ ನೆನಪಿದೆ, ನಮ್ಮಿಬ್ಬರ ಕಣ್ಣಲ್ಲೂ ನೀರಿತ್ತು. ಯಾಕೆಂದರೆ ಅವ್ರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡತಿ ಮಾಂಗಲ್ಯ ಚೈನ್ನು ನಾನು ಬಿಡಲಿಲ್ವಲ್ಲ ಅಂತ ಅವ್ರು ಬೇಡ ಅಂತ ಹೇಳಿದ್ರು. ಬಟ್ ಸ್ಟಿಲ್ ನಮಗೆ ಆ 70 ಗ್ರಾಮ್ ಮಾಡಬೇಕಂದ್ರೆ ನಮ್ಗೆ ಏನಾದರೂ ಒಂದು ಸಾಲಿಡ್ ಬೇಕಿತ್ತಲ್ಲ. ಸೊ ಹಾಗಾಗಿ ನಾನು ರಾಜ್ ನೀವೇ ಇದ್ದೀರಾ ಅಂದಮೇಲೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಇದೆಲ್ಲ ಒಂದು ಪ್ರೊಸೀಜರ್ ಅದಕ್ಕೋಸ್ಕರ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಒಂದೆಳೆ ತೆಗೆದ್ವಿ, ಒಂದೆಳೆ ಹಾಕ್ಕೊಂಡೆ. ನಿಮಗೇನು ಮಾಂಗಲ್ಯ ಚೈನ್ ಹಾಕಿರ್ಬೇಕಲ್ವ, ಒಂದೆಳೆ ಹಾಕೋತೀನಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸಮಾಧಾನ ಪಡಿಸ್ದೆ. ಇಬ್ಬರು ಕಣ್ಣಲ್ಲೂ ನೀರಿತ್ತು. ಆಮೇಲೆ ಆ ಜ್ಯುವೆಲ್ರಿ ಶಾಪ್ ಅವ್ರು ನಮ್ಮ ಪರಿಚಯ ಇರೋರೆ, ಅವರು ಹೇಳಿದ್ರು, ನೀವು ತಲೆನೇ ಕೆಡಿಸ್ಕೊಳ್ಬೇಡಿ, ಒಳ್ಳೆ ಮನಸ್ಸಿಂದ ನೀವು ಇದನ್ನು ಮಾರ್ತಾಯಿದ್ದೀರಾ, ನೀವು ಇದ್ರದ್ದು 1 to double ನೀವು ಪರ್ಚೇಸ್ ಮಾಡ್ತೀರಾ ಅಂತ.
ನಿಜವಾಗ್ಲೂ ಹೇಳ್ತೀನಿ, 5 ಇಯರ್ಸ್ ನಾವೇನು ಆ ಒಂದು ವನವಾಸ ಅನುಭವಿಸಿದ್ವಿ. ನನ್ನ ಮಕ್ಕಳಿಗೆ ಒಂದು ಜೊತೆ ನಾವು ಎಷ್ಟೋ ಸಲ ಬರ್ಡೇಸ್ಗೆ ಒಂದು ಜೊತೆ ಬಟ್ಟೆ ತಗೊಟ್ಟಿಲ್ಲ. ನಾವು ಮಗಳನ್ನು ಅತ್ತೆ ಹತ್ರ ಬಿಟ್ವಿ, ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇಮಿಡಿಯೇಟಾಗಿ ನಾನು ಡ್ಯೂಟಿ ರೀಜಾಯ್ನ್ ಆದೆ. ಅದಾದಮೇಲೆ ಮಗಳನ್ನ ನೋಡಬೇಕು ಅಂತ ಎಷ್ಟೋ ಸಲ ಅನಿಸಿದ್ರು ನಮಗೆ ಹೋಗೋಕ್ಕೆ ಬರೋಕ್ಕೆ ದುಡ್ಡಿಲ್ದಿರೋ ಕಾರಣ ನಾವು ಅದು ಹೋಗಿರಲಿಲ್ಲ. ಒಂದು ಯಾವುದೇ ಹಬ್ಬ ಬಂದರೂ ಇಬ್ಬರು ಒಂದು ಜೊತೆ ಬಟ್ಟೆ ತೊಗೊಂಡವರಲ್ಲ. ಒಂದು ನಮಗೆ ಅಂತ ಏನೋ ಒಂದು I think ತಿಂಗ್ಳಿಗೆ ನಮಗೊಂದು 100-150 ರೂಪಾಯಿ ನಾವು ಖರ್ಚು ಮಾಡ್ತಿದ್ವಿ. ಯಾಕಂದರೆ ಊಟ ತಿಂಡಿ ಎಲ್ಲ ನಮಗೆ ನಾವು ಕೆಲಸ ಮಾಡ್ತಿದ್ದಂಥ ಇನ್ಸ್ಟಿಟ್ಯೂಷನಲ್ಲೇ ಕೊಡ್ತಾ ಇದ್ದಿದ್ದರಿಂದ ನಮಗೆ ಬೇರೆ ಏನೂ ಖರ್ಚಿತ್ತಿರಲಿಲ್ಲ. ಸೊ 5 ವರ್ಷ ನಾವು ಒಂಥರ ನಮಗೆ ಅನಿಸ್ತು, ನಾವು ಒಂಥರ ಸ್ಲೇವ್ ಥರ ವರ್ಕ್ ಮಾಡ್ತಾಯಿದ್ದೀವಲ್ವ ರಾಜ್ ಅಂತ ನಾವು ಎಷ್ಟೋ ಸಲ ಮಾತಾಡ್ಕೊಂಡ್ವಿ. ಇದು 5 ಇಯರ್ಸ್ ಮಾಡಿದ್ದೀವಿ, ಇದೇ ಥರ ಮಾಡಿ ಕೊಟ್ಬಿಟ್ವಿ. ಸೊ ನಮಗೆ ಅದನ್ನು 1 ಇಯರ್ ಕಳೀತಾ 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 ನಮಗೆ ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ನಾನು ಕುತ್ಕೊಂಡು ಯಾವಾಗಲೂ ಲೆಕ್ಕ ಹಾಕ್ತಿದ್ದೆ, ಓಕೆ ರಾಜ್ ಇದು ಇವ್ರಿಗೆ ಇಷ್ಟು ಕೊಟ್ಟಿದ್ದೀವಿ, ಇವ್ರಿಗೆ ಇಷ್ಟು ಕೊಟ್ಟಾಯಿತು, ಸೊ ಇನ್ನೇನಿದ್ರು ನಮಗೆ ನೆಕ್ಸ್ಟು ಇನ್ನೊಂದು 2 ವರ್ಷ ಕಳೆದ್ಬಿಟ್ರೆ ನಮ್ಗೆ ಬರೋ ಸ್ಯಾಲ್ರಿ ಎಲ್ಲ ನಮ್ಮದೇ, ನಮ್ಗೆ ಏನು ಬೇಕು ಮಾಡ್ಕೊಳ್ಬೋದು ಅಂತ ಆ ಹೋಪ್ಸ್ ನೋಡ್ತಾ ನೋಡ್ತಾ ಅದರಲ್ಲೂ ನಾನು ಇನ್ನು ಬಾಕಿ ನಮಗೆ ಸ್ಯಾಲ್ರಿ ಉಳಿತಿತ್ತು, ಅದರಲ್ಲೂ ನಾನು ಸೇವಿಂಗ್ ಮಾಡಿ ರಾಜ್ಗೆ ತೋರಿಸುವಾಗ he was getting one confidence. Okay, ಇವಳು ಏನೋ ಮಾಡ್ತಾಳೆ, ಇವಳು ಸಾಮಾನ್ಯವಾದ ತಲೆ ಅಲ್ಲ ಅಂತ ಅವರು ಅಂತ ಹೇಳ್ಕೊಳ್ತಾಯಿದ್ರು. ಬಟ್ you know what, ಇದೆಲ್ಲದರಲ್ಲೂ ಕ್ರೆಡಿಟ್ ನಾನು ಯಾರಿಗೆ ಕೊಡಬೇಕು ಅಂತ ರಾಜ್ಗೆ ಕೊಡಬೇಕು. ಏನಾದರೂ ಮಿಸ್ಟೇಕ್ ಫಸ್ಟ್ ಆಫ್ ಆಲ್ ನಾನು ಏನಕ್ಕೆ ಕ್ರೆಡಿಟ್ ಕೊಡ್ತೀನಿ ಅಂದರೆ, ಆ ಟೈಮಲ್ಲಿ ಅವರು ಯಾರೋ ಬೇರೆಯವ್ರಿಗೆ ಕಾಲ್ ಮಾಡಿ ಒಪಿನಿಯನ್ ಕೇಳೋದ್ಕಿಂತ ನನ್ನ ಹೆಂಡತಿ ಜೊತೆ ನಾನು ಮಾತಾಡಬೇಕು ಅಂತ ನನಗೆ ಕಾಲ್ ಮಾಡಿದ್ದಕ್ಕೆ ಇವತ್ತೇ ಅವ್ರನ್ನ ನಾನು ಏನು ಕಳ್ಕೊಂಡಿದ್ದೀನಿ, ಆವತ್ತೇ ನಾನು ಅವ್ರನ್ನ ಕಳ್ಕೊಂಡು ಬಿಡ್ತಿದ್ದೆ ಅಂತ ಅನಿಸುತ್ತೆ ಒಂದೊಂದ್ಸಲ. ಓಕೆ, ಅಥವಾ ಅವರು ಡಿಸಿಷನ್ ತೊಗೊಂಡ್ಮೇಲೆ ನನಗೆ ವಿಚಾರ ಗೊತ್ತಿದ್ರು ನನ್ನ ಕೈಗೆ ಅವ್ರು ಸಿಗ್ತಿದ್ದಿಲ್ಲ. ಆ 9 ವರ್ಷ ನಾನು ಇವಾಗ ಏನು ಅವ್ರ ಜೊತೆ ಇದ್ದು ಮೆಮೊರೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ನಂಗೆ ಸಿಗ್ತಿದ್ದಿಲ್ಲ ಅಂತ ನಂಗೆ ಒಂದೊಂದ್ಸಲ ಭಯ ಆಗುತ್ತೆ. ಎರಡನೇದು, ನಾನೊಂದು ಪ್ಲ್ಯಾನ್ ಹಾಕ್ಕೊಟ್ಟಾಗ ರಾಜ್ ನಾವು ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ ಅಂದಾಗ ಕಣ್ಣು ಮುಚ್ಕೊಂಡು ಒಪ್ಕೊಂಡು ಒಂದು 5 ಇಯರ್ಸ್ ನಾನು ಏನು ಅವ್ರಿಗೆ ಹೇಳಿದೆ, ಈ ಥರ ಮಾಡೋಣ, ಹಿಂಗೆ ಇರಬೇಕು ಲೈಫ್, ಹಂಗೆ ಇರಬೇಕು ಅಂತ, he just accepted everything. So ಕೆಲವೊಂದು ವಿಚಾರದಲ್ಲಿ ಯಾವಾಗ ಹೆಂಡತಿ ಹೇಳೋದು ಕರೆಕ್ಟ್ ಇರುತ್ತೆ, ಅದನ್ನು ಹಸ್ಬೆಂಡ್ ಆದವರು ಕೇಳಿದಾಗ ಅಥವಾ ಹಸ್ಬೆಂಡು ಕರೆಕ್ಟಾಗಿ ಹೇಳುವಾಗ ಹೆಂಡತಿ ಆದವರು ಕೇಳಿದಾಗ ಡೆಫಿನೆಟ್ಲಿ ನಾವು ಅಂದ್ಕೊಂಡಿರೋಂಥ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಆ್ಯಂಡ್ ನಾವು ಪ್ರಾಬ್ಲಮ್ಸಿಂದ ಹೊರಗಡೆ ಬರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ವಿಚಾರದಲ್ಲಿ ರಿಯಲಿ ಒಂದು ಎಲ್ಲೂ ಕೂಡ ನಾನು ಮೇಲು, ನನಗೆ ಆ ಈಗೋ ಇದೆ, ನಾನೇನಕ್ಕೆ ವೈಫ್ ಮಾತು ಕೇಳಬೇಕು, ನಾನೇನಕ್ಕೆ ನನ್ನ ಸ್ಯಾಲ್ರಿ ಎಲ್ಲ ಇವಳ ಕೈಗೆ ಕೊಡಬೇಕು, ನಾನೇನಕ್ಕೆ ಅದು ಎಲ್ಲೂ ಕೂಡ ಅವ್ರಿಗೆ ಬರಲೇ ಇಲ್ಲ. He just had a trust. ಅವ್ರಿಗೊಂದು ನಂಬಿಕೆ ಇತ್ತು ನನ್ನ ಮೇಲೆ, ನನ್ನ ಅಶು ನನ್ನನ್ನು ಜೀವನದಲ್ಲಿ ಮೇಯ್ನಾಗಿ ತಗೊಂಡಿದ್ದಾಳೆ, ನನಗೆ ಫಸ್ಟ್ ಪ್ರಿಫರೆನ್ಸ್ ಅವಳದು, ಆ್ಯಂಡ್ ನಮ್ಮಿಬ್ಬರು ಜೀವನನ ಹೀಗೆ ಇರಬೇಕು ಅಂತ ಅವಳು ಕನ್ಸು ಕಂಡ್ಮೇಲೆ ನಾನು ಅದನ್ನು ಕೇಳಬೇಕು. ಯಾರು ಏನೇ ಮಧ್ಯದಲ್ಲಿ ಬಂದರು, ಬೇಕಾದಂತಹ ಸ್ಟೇಟ್ಮೆಂಟ್ಗಳು ಕೊಟ್ಟರು ನನ್ನ ರಾಜಿಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಕೆಲವೊಬ್ಬರೆಲ್ಲ ಮಾತಾಡಿ ಏನೋ ಹೆಂಡತಿ ದುಡ್ಡಲ್ಲಿ ಬದುಕ್ತಾ ಇದೆಯಾ ಅಂತಲೂ ಮಾತಾಡಿದ್ದಾರೆ, ಏನೋ ಹೆಂಡತಿ ಹೇಳ್ದಂಗೆ ಕೇಳ್ತೀಯಾ ಅಂತಲೂ ಮಾತಾಡಿದ್ದಾರೆ. ಸೊ ಇದೆಲ್ಲ ಕೂಡ ನನ್ನ ಹತ್ರ ಬಂದು ರಾಜ್ ಶೇರ್ ಮಾಡ್ಕೊಂಡಾಗ ನಾನು ಅವ್ರಿಗೆ ಅದಷ್ಟೇ ಹೇಳ್ತಾ ಇದ್ದಿದ್ದು, ಹಸ್ಬೆಂಡ್ ವೈಫಲ್ಲಿ ಬೇರೆ ಬೇರೆ ಏನು ಹೇಳ್ತಾರೆ ಪಾತ್ರಗಳೇ ಬರಲ್ಲ. ಅರ್ಧಾಂಗಿ ಅಂತ ಏನಕ್ಕೆ ಕರಿತೀವಿ ಅಂದರೆ ಎರಡು ಜೀವ ಒಂದೇ ಆತ್ಮ ಅಂತ ನಾವು ಹೇಳ್ತೀವಿ ಅಲ್ವಾ? ಅಥವಾ ಎರಡು ದೇಹ, ನಾನು ಮೇ ಬಿ ತಪ್ಪಾಗಿ ಹೇಳ್ದೆ ಅನ್ಸುತ್ತೆ, ಎರಡು ದೇಹ ಒಂದೇ ಜೀವ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಅವರು ನನ್ನನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ, ನಾನು ಅವರನ್ನು ಇಲ್ಲಿವರೆಗೂ ಎಲ್ಲೂ ಬಿಟ್ಕೊಟ್ಟಿಲ್ಲ. And that's called real love. So ಈ ಥರ ಸಿಚುಯೇಷನಲ್ಲಿ ಆ 18 lakhs loan ಏನಿತ್ತು ಅದನ್ನು I think 2017 2022 ಒಳಗಡೆ ನಾವು ಕ್ಲಿಯರ್ ಮಾಡ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಬಂದಿದ್ದು ನಮಗೆ ನಮ್ಮ ಇನ್ಕಮಲ್ಲಿ ನಾವೇನು ಮಾಡ್ಬೋದು ಅಂತ ಅಂದ್ಕೊಂಡು. ಸೊ ಏನಕ್ಕೆ ಈ ಒಂದು ವಿಚಾರ ನನಗೆ ನೆನಪಾಯಿತು ಅಂದರೆ, ತುಂಬಾ ಆ 5 years ನಮಗೆ ತುಂಬಾ ಕಷ್ಟ ಆಗಿದೆ. ಸೊ ಇವತ್ತು ನಾನಿವತ್ತು ಏನು ಆ 5 ವರ್ಷ ನಾವು ಗೆದ್ದಿರೋದಕ್ಕೆ ನನಗೆ ಅದು ಏನು ಅನ್ನಿಸ್ತಿರ್ಬೋದು, ಬಟ್ ಆ ಒಂದು ಸಿಚುವೇಷನಲ್ಲಿ ನಾವು ನಿಂತಾಗ ಕೆಲವೊಮ್ಮೆ ಕಣ್ಣೀರು ಹಾಕಿದ್ದು ಉಂಟು, ಕೆಲವೊಮ್ಮೆ ನಮ್ಮ ಲೈಫ್ ಹಿಂಗೆ ನಡೆದೋಯ್ತಲ್ಲ. ನಾನು ಎಷ್ಟೋ ಸಲ ಕೂತ್ಕೊಂಡು ಯೋಚನೆ ಮಾಡಿದ್ದೀನಿ, ಏನೋ ಒಂದು ಇತ್ತು ನನಗೆ 10,000 ಬರಲಿ 20,000 ಬರಲಿ ಸಂಬಳ, ಅದು ನಮ್ಮದೇ ಆಗಿದ್ದರೆ ನಮಗೆ ಖುಷಿ ಇರುತ್ತೆ. ನಂಗೆ ಬರ್ತಾ ಇರೋ ಸಂಬಳ ಎಲ್ಲ ಬೇರೆಯವ್ರಿಗೆ ಹೋಗುತ್ತೆ ಅಂದಾಗ ಎಷ್ಟು ನೋವಾಗುತ್ತೆ, ಎಷ್ಟು ಬೇಜಾರಾಗುತ್ತೆ ಅಂದಾಗ ಒಂದೊಂದು ಸಲ ನಮಗೆ ಏನೋ ಬೇಜಾರು ಮಾಡ್ಕೊಂಡಿರೋದು ಉಂಟು. ಎಷ್ಟೋ ಸಲ ರಾಜ್ ನನ್ನ ಹತ್ರ ಬಂದು, ನಿಜ ಹೇಳು ಅಶು, ನನ್ನನ್ನು ಮದುವೆ ಆಗಿ ನೀನೇನಾದರೂ ಯಾಕಾದರೂ ಮದುವೆ ಆಗಿಬಿಟ್ಟೆ ಅಂತ ಅನಿಸಿದ್ಯಾ ನಿನಗೆ ಅಂತ ಒಂದೆರಡು ಮೂರು ಸಲ ನನ್ನ ಬಂದು ಕೇಳಿದ್ದಾರೆ. ಸೊ ನಾನು ಅವ್ರಿಗೊಂದೇ ಮಾತು ಹೇಳಿದ್ದು, ನನಗೆ ಮನಸ್ಸಲ್ಲೊಂದು ಹೊರಗಡೆ ಒಂದು ಇಟ್ಕೊಳ್ಳೋಕ್ಕಾಗಲ್ಲ ರಾಜ್, ಆ ಥರ ಏನೋ ನನ್ನ ತಲೇಲಿ ಬಂದಿತ್ತು ಅಂದರೆ ನಾನು ಎಕ್ಸ್ಪ್ರೆಸ್ ಮಾಡಿರ್ತಿದ್ದೆ ನಿಮ್ಮ ಹತ್ರ. ಫಸ್ಟ್ ಆಫ್ ಆಲು ಕಷ್ಟ ಬಂದ ತಕ್ಷಣ ಹಸ್ಬೆಂಡ್ ಹತ್ರ ಕಿರಿಕಿರಿ ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಬಿಟ್ಟು ಹೋಗೋದು, ಅದನ್ನು ನಾವು ಪ್ರೀತಿ ಅಂತ ಹೇಳೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಸುಖದಲ್ಲಿ ಎಲ್ಲ ಚೆನ್ನಾಗಿದ್ದಾಗ ನಾವು ಹೇಗಿರ್ತೀವಿ, ಕಷ್ಟ ಬಂದಾಗಲೂ ನಾವು ಅದೇ ರೀತಿ ಜೊತೇಲಿದ್ಬಿಟ್ರೆ ಅದನ್ನು ಹೇಳ್ತೀವಿ ನಾವು ನಿಜವಾದ ಪ್ರೀತಿ ಅಂತ. ಎಷ್ಟೇ ಸಾಲ ಆಗಲಿ, 18 ಲಕ್ಷ ಆಗಲಿ, 20 ಲಕ್ಷ ಆಗಲಿ, ಅಥವಾ 10 ಲಕ್ಷನೇ ಆಗಲಿ, ಸ್ವಲ್ಪ ತಡ ಆಗ್ಬೋದು ಒಬ್ರಿಗೆ ಕೊಡೋದು ಹೊರತು ನಮಗೆ ಮಾಡೋಕ್ಕಾಗಲ್ಲ ಅಂತಲ್ಲ. ಸೊ ಆವತ್ತು ನಾನು ಅವರು ಕೂತ್ಕೊಂಡು ಒಂದು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ, ಈ ಇಷ್ಟು ಇನ್ಕಮ್ ಬರುತ್ತೆ, ಇಷ್ಟರಲ್ಲಿ ನಾವು ಇಷ್ಟೇ ಖರ್ಚು ಮಾಡಬೇಕು, ಇಷ್ಟನ್ನು ಇದು ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲೆಲ್ಲೂ ಕೂಡ ನಮಗೆ 5 ವರ್ಷದಲ್ಲಿ ನಮ್ಮ ಸುತ್ತಮುತ್ತ ಇರೋ ಜನರು ಅದನ್ನು ಮಾಡ್ತಾಯಿದ್ದಾರೆ, ಇದನ್ನು ಮಾಡ್ತಿದ್ದಾರೆ, ಅದನ್ನು ತೊಗೊಂಡ್ರು, ಇದನ್ನು ತೊಗೊಂಡ್ರು, ಅವ್ರ ಬರ್ಡೇ ಅಲ್ಲಿ ಮಾಡಿದ್ರು, ಇವ್ರ ಬರ್ಡೇ ಇಲ್ಲಿ ಮಾಡಿದ್ರು, ಕಾರ್ ತೊಗೊಂಡ್ರು, ಮನೆ ತೊಗೊಂಡ್ರು, ಎಲ್ಲ ವಿಚಾರಗಳು ನಮಗೂ ಬಂತು. ಬಟ್ ನಾವಿಬ್ಬರೂ ಕೂಡ ಯಾವುದಕ್ಕೂ ನಮ್ಮ ಮನಸ್ಸು ಮತ್ತು ಏನು ಹೇಳ್ತೀವಿ ಮೈಂಡನ್ನು ಕದಲಿಸಲಿಲ್ಲ. ಸೊ ತಲೆನೇ ಕೆಡಿಸ್ಕೊಳ್ಳಿಲ್ಲ. ನಮ್ಮಿಬ್ಬರದೇ ಪ್ರಪಂಚ, ನಮ್ಮಿಬ್ಬರಿಗೂ ಒಂದೇ ಟಾರ್ಗೆಟ್ ಇದ್ದಿದ್ದು, ಒಬ್ಬರು ಹಣವನ್ನು ಕೊಡಬೇಕು, ಯಾರಿಗೂ ಮೋಸ ಆಗಬಾರ್ದು ನಮ್ಮಿಂದ ಅಂತ ಅಂದ್ಕೊಂಡು ಅವ್ರ ಮನಸ್ಸಲ್ಲೂ ಅದೇ ಇತ್ತು. ನನ್ನ ಫ್ರೆಂಡ್ಸು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಇನ್ನೊಬ್ರಿಗೆ ದುಡ್ಡು ಕೊಟ್ಟಾಗ ನಾನು ಅದನ್ನು ಉಳಿಸ್ಕೋಬೇಕು ಅಂತ ಅವ್ರ ಮೈಂಡಲ್ಲಿ ಇದ್ದಿದ್ದಕ್ಕೆ ಅವ್ರು ಆ ಥರ ಮಾಡಿದ್ದು, ಕೊಡಲೇಬೇಕು ಅಂತ ಹೇಳಿ. ಈಗ ನಾವು ದುಡ್ಡು ಕೊಟ್ಟವರು, ನನ್ನ ಹಸ್ಬೆಂಡ್ ದುಡ್ಡು ಕೊಟ್ಟವರು ಅವ್ರು ವಾಪಸ್ ಕೊಟ್ರಾ ಅಂತ ಕೇಳ್ಬೋದು. ಖಂಡಿತ ಕೊಟ್ಟಿಲ್ಲ ಅವರು. ಇವತ್ತಿಗೂ ಕೂಡ ಅವ್ರು ಇಲ್ಲೇ ಇದ್ದಾರೆ ಮೈಸೂರಲ್ಲಿ. ಸೊ ಯಾರಿಗೇ ಆದರೂ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅಟ್ಲೀಸ್ಟ್ ಅವ್ರಿಗೆ ಹೇಳಿ ಒಂದು ತಿಂಗಳಿಗೆ 1000 ಆದರೂ ಕೊಡೋಕ್ಕೆ ನಾವು ಮಕ್ಳ ಹೆಸ್ರಲ್ಲಿ ಡೆಪಾಸಿಟ್ ಮಾಡ್ಬೋದು ಅಂತ. ಅವರು ಆವಾಗಲೂ ಕೊಟ್ಟಿಲ್ಲ. ಆ್ಯಂಡ್ ಕೊಡಲ್ಲ, ಏನು ಮಾಡ್ತೀಯಾ ಅಂತೆಲ್ಲ ಕೇಳ್ಕೊಳ್ಳಾಗ ರಾಜ್ ಆ್ಯಕ್ಚುಲಿ ಇನ್ನೊಂದು ಲೆವೆಲ್ಗೆ ಹೋಗಿ ಅವರು ಏನೋ ಮಾಡ್ಬೋದಾಗಿತ್ತು, ಆ್ಯಕ್ಷನ್ ತೊಗೋಬೋದಾಗಿತ್ತು. ಬಟ್ ಅವರು ಸ್ವಂತ ರಿಲೇಟಿವೇ ಆಗಿದ್ದರಿಂದ ಆ ಒಂದು ಆಪ್ಷನ್ಗೆ ಹೋಗ್ಲಿಕ್ಕೆ ಅವ್ರಿಗೆ ಇಷ್ಟ ಆಗಲಿಲ್ಲ. ಸೊ ಒಳ್ಳೆ ವ್ಯಕ್ತಿ, ಸೊ ಒಳ್ಳೆ ವ್ಯಕ್ತಿಗೆ ಯಾವತ್ತೂ ಒಳ್ಳೆಯದೇ ಆಯಿತು. ಸೊ ಅವರು ಆ ಕಷ್ಟದಿಂದ ಹೊರಗಡೆ ಬಂದರು. ಅವರ ಜೀವನವನ್ನು ಫುಲ್ಲೆಸ್ಟು ಅವರೀಗ ಒಂದು ಏನು 4 ವರ್ಷದಿಂದ 2022ಯಿಂದ 2025ವರೆಗೂ ಫುಲ್ಲೆಸ್ಟ್ ಎಂಜಾಯ್ ಮಾಡಿದ್ದಾರೆ, ಜೀವನನ ನೋಡಿದ್ದಾರೆ. ಆ್ಯಂಡ್ ಅಷ್ಟೇ ಸಂಪಾದನೆ, ಗೌರವನ ಸಂಪಾದನೆ ಮಾಡಿದ್ದಾರೆ. ಕಷ್ಟದಲ್ಲಿದ್ದಾಗ ಅವರನ್ನು ಅಂದು ಆಡ್ದವರು ಕೂಡ ಕಷ್ಟ ತೀರ್ಕೊಂಡ್ಮೇಲೆ ಬಂದು ಮಾತಾಡಿಸಿ ಅವರನ್ನು ಓ ನೀನು ಒಳ್ಳೆ ಲೆವೆಲಲ್ಲಿದ್ಯಾ ಅಂತ ಹೇಳಿದ್ದು ನೋಡಿದ್ದೀವಿ. ಸೊ ಹಾಗಾಗಿ ಏನೇ ಸಾಲ ಇರಲಿ, ಏನೇ ಒಂದು ಪ್ರಾಬ್ಲಮ್ ಇರಲಿ, ಯಾವುದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಸತ್ತೋಗ್ಬಿಡ್ತೀನಿ ಅಂತ ಗಂಡನೇ ಆಗಲಿ ಅಥವಾ ಹೆಂಡ್ತಿನೇ ಆಗಲಿ ಹೇಳೋ ಅವಶ್ಯಕತೆಯೇ ಇಲ್ಲ. ಇಬ್ಬರು ಕೂತ್ಕೊಂಡು ಮಾತಾಡಿದಾಗ ಏನಾದರೂ ಒಂದು ಸೊಲ್ಯೂಷನ್ ಸಿಗುತ್ತೆ. ಮಾತಾಡದೆ ಡೈರೆಕ್ಟ್ ಡಿಸಿಷನ್ ತೊಗೊಂಡಾಗ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ನನ್ನ ಸಮಸ್ಯೆಯಿಂದ ಪರಿಹಾರ ತಗೋಬೇಕಂತ ನಾನೇನಾದ್ರು ಸತ್ಬಿಟ್ರೆ ನನ್ನ ಇಡೀ ಕುಟುಂಬಕ್ಕೆ ನಾನು ಪ್ರಾಬ್ಲಮ್ ಕೊಡ್ತಾಯಿದ್ದೀನಿ ಅಂತ ಸ್ವಲ್ಪ ಆದರೂ ಯೋಚನೆ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಒಂದು ಏನೇ ಸಮಸ್ಯೆ ಇರಲಿ ಅದನ್ನು ಕೂತ್ಕೊಂಡು ಮಾತಾಡಿದಾಗ ಸೊಲ್ಯೂಷನ್ ನಿಮ್ಮ ಕಣ್ಮುಂದೆನೇ ಬರುತ್ತೆ. ಸಡನ್ನಾಗಿ ತೀರ್ಸೋಕ್ಕಾಗಲಿಲ್ಲ ಅಂದರೂ ಒಂದು 5 ವರ್ಷ ಬಿಟ್ಕೊಂಡೇ ತೀರ್ಸೋಣ, but slow and steady progress ಇರುತ್ತೆ. ಸೊ ಇದೊಂದು ವಿಚಾರ ಹೇಳ್ಕೊಳ್ಬೇಕು ಅಂತಿತ್ತು. ಯಾಕಂದರೆ ಗಂಡ ಹೆಂಡ್ತಿರ ಮಧ್ಯ ಮನೆಗಳಲ್ಲಿ ಜಗಳ ಮೇನಾಗಿ ಬರೆಯೋದೇ ಈ ದುಡ್ಡಿನ ವಿಚಾರಕ್ಕೆ. ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಈಗ ಹೆಂಗೆ ತೀರ್ಸೋದು, ಅದಕ್ಕೆ ಸಾಲ್ತಾ ಇಲ್ಲ, ಮಕ್ಳಿಗೆ ಓದಿಸ್ಬೇಕು, ಎಜುಕೇಷನ್ನು, ಹೆಲ್ತು, ಮನೆ ದಿನಸಿ ಖರ್ಚು ಎಷ್ಟು ಬೇಕು, ತಿಂಗಳಿಗೆ 20 ಅಲ್ಲ 30,000 ಇದ್ದರೂ ಸಾಲಲ್ಲ. ಬಟ್ ಸ್ಟಿಲ್ ನಾವು ಅದ್ರ ಮಧ್ಯೆ ಸಾಲ ತೊಗೊಂಡು ಅದನ್ನು ತೀರಿಸ್ಕೊಂಡು ನಾವು ಹೆಂಗೋ ಮ್ಯಾನೇಜ್ ಮಾಡ್ತೀವಿ. Really hats off to all the middle class family. But middle class ಫ್ಯಾಮಿಲಿಲಿ ಇರೋರು ಮಿಡಲ್ ಕ್ಲಾಸಲ್ಲೇ ಇರಬೇಕು ಅಂತಿಲ್ಲ, ಸ್ವಲ್ಪ ಮೇಲೆ ಬರ್ಬೋದು, ಹೈಯರ್ ಮಿಡಲ್ ಕ್ಲಾಸ್ ಆಗ್ಬೋದು. ಹೆಂಗೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ. Savings is the best option. ಖರ್ಚು ಕಮ್ಮಿ ಮಾಡಿದಾಗ ಎಲ್ಲೆಲ್ಲೆಲ್ಲೆಲ್ಲ ಅನ್ವಾಂಟೆಡ್ ಖರ್ಚು ಮಾಡ್ತಾಯಿದ್ದೀವಿ, ಅದನ್ನು ಸ್ವಲ್ಪ ಕುತ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಾಗ ನಮ್ಗೆ ಅದನ್ನು ಕಟ್ ಆಫ್ ಮಾಡಿದ್ರೆ ನಮಗೆ ಆರಾಮ್ಸೆ ಮುಂದೆ ನಾವು ಹೆಂಗೆ ಉಳ್ದಿರೋ ಅಂಥ 500 ರೂಪಾಯಿ ಉಳಿಲಿ, ಇನ್ನು 1000 ರೂಪಾಯಿ ಉಳಿಲಿ, ಅದರಲ್ಲಿ ನಾವು ಇನ್ನೇನಾದರೂ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡ್ಬೋದು. ಸೊ ಇದು ಇವತ್ತಿನ ವಿಷಯ. ಇದನ್ನು ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾರೆಲ್ಲ ಸಾಲ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಸಾಲ ತಗೋಬೇಕು ಅಂತಿದ್ದೀರಾ, ಸಾಲ ತಗೊಳ್ಳೋರು ಪ್ಲ್ಯಾನ್ ABCನೂ ಇಟ್ಟಿರಬೇಕು. ಓಕೆ, ಸಾಲ ಮಾಡ್ಕೊಂಡಿರೋರು ಕೂತ್ಕೊಂಡು ಈಗಲೂ ಕೂಡ ಪ್ಲ್ಯಾನ್ ABCD, okay ಈ ಆಪ್ಷನಲ್ಲಿ ನಾನು ಸಾಲ ತೀರಿಸ್ತೀನಿ. ಇನ್ ಕೇಸ್ ಇದಾಗಲಿಲ್ಲ ಅಂದರೆ what is plan B, what is plan C. So ಈ ಥರ ಆ ಪ್ಲ್ಯಾನ್ಸ್ಗಳನ್ನ ಇಟ್ಕೊಂಡು ನೀವು ವರ್ಕೌಟ್ ಮಾಡಿದ್ರೆ ಖಂಡಿತ ಮಾಡ್ಕೋತೀವಿ. ಯಾಕಂದರೆ ನಾನು ಅವತ್ತು ಏನು ಹೇಳಿದೆ, 70 ಗ್ರಾಮ್ ಚಿನ್ನ ಮಾರಿದ್ವಿ ಅಂತ. ಮೋರ್ ದೆನ್ 150 ಗ್ರಾಮ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ ಪುನಃ. ಸೊ ಎಕ್ಸಾಕ್ಟ್ ಕೌಂಟ್ ಕೊಡ್ತಿಲ್ಲ, ಒಂದು ಆವ್ರೇಜ್ ಕೊಡ್ತಾಯಿದ್ದೀನಿ. ಮೋರ್ ದೆನ್ that ನಾವೇನು ಮಾರಿದ್ವಿ ಅದರದ್ದು ಡಬಲ್ ತ್ರಿಬಲ್ ನಾವು ಪರ್ಚೇಸ್ ಮಾಡ್ಕೊಂಡ್ವಿ. That is called achievement. ನಮ್ಗೆ ನಾವೇ ಎಷ್ಟೋ ಸಲ ಅಂದ್ಕೊಂಡು ನಮ್ಗೆ ನಾವೇ ಶಬಾಷ್ ಅನ್ಕೋಬೇಕಲ್ವ ರಾಜ್. ಸಾಲ ತೀರಿಸಿದ ತಕ್ಷಣ 2023 20 I think 2 ಅಲ್ಲಿ ನಾನು ರಾಜ್ಗೆ ಹೇಳಿದೆ, ಒಂದು ಕೇಕ್ ತೊಗೊಂಡು ಬಂದು ಕಟ್ ಮಾಡಿಬಿಡೋಣ ರಾಜ, ಅಷ್ಟು ನನಗೆ ಖುಷಿ ಆಗ್ತಾಯಿದೆ, ನಮ್ಗೆ ಬರೋ ದುಡ್ಡೆಲ್ಲ ನಮ್ಮದೇ, ಇನ್ಮೇಲೆ ಹೆಂಗೆ ಬೇಕು ಖರ್ಚು ಮಾಡ್ಬೋದು ಅಂತ ಅನ್ಕೋತಿದ್ವಿ. ಎಷ್ಟೋ ಸಲ ಬಟ್ಟೆ ತೊಗೊಳಕ್ಕೆ ಹಬ್ಬಕ್ಕೆ ಅಂತ ಹೋಗಿ 300 ರೂಪಾಯಿ 400 ರೂಪಾಯಿ ಟೀ ಶರ್ಟ್ ಅಂತ ಹೇಳಿದಾಗ ಇದೇ ರಾಜ್ ವಾಪಸ್ ಬಂದಿದ್ದಾರೆ ಅಂಗಡಿಯಿಂದ, ಬೇಡ ಆಶು 400 ರೂಪಾಯಿ ಇದೆ, ಇದೇ ಇದ್ದರೆ ಏನಕ್ಕಾದ್ರೂ ಆಗುತ್ತೆ ಅಂತ ಅಂದ್ಕೊಂಡು ವಾಪಸ್ ಬಂದಿರೋದು. ಆ ಥರ ಇದ್ದ ವ್ಯಕ್ತಿನ ಅಲೆನ್ ಸೋಲಿ ಟೀ ಶರ್ಟ್ಸ್, ಅಲೆನ್ ಸೋಲಿದು ಶರ್ಟ್ಸು ಕಬರ್ಡ್ ಓಪನ್ ಮಾಡಿದ್ರೆ ಈಗ 25 to 30 shirts ಇದೆ. 2500 ಒಂದು ಶರ್ಟ್, ಅದು ಓಪನ್ ಮಾಡಿದ್ರೆ ಅಷ್ಟೊಂದು ಶರ್ಟ್ಸ್ ಇದೆ. ಸೊ ಝೀರೋ ಟು ಹೀರೋ ಅಂತ ನಾನು ಏನಕ್ಕೆ ಅವ್ರನ್ನ ಹೇಳ್ತೀನಿ ಅಂದರೆ ಇದೇ ರೀಸನ್ಗೆ. ಸೊ ಆ ಸ್ಟೇಜನ್ನು ನಾವು ನೋಡಿದ್ದೀವಿ, ಈ ಸ್ಟೇಜನ್ನು ನೋಡಿದ್ದೀವಿ. ಇದೆಲ್ಲ ಕಾರಣ ಏನು ಗೊತ್ತಾ? ನಂಬಿಕೆ. ಜೀವನದ ಮೇಲೆ ಯಾವಾಗಲೂ ನಂಬಿಕೆ ಇರಬೇಕು. ಸೊ ಏನೇ ಸಿಚುವೇಶನಲ್ಲಿರಲಿ, ಈ ದಿನ ಈ ಒಂದು ಪರಿಸ್ಥಿತಿ ಕಳೆದು ಹೋಗುತ್ತೆ, ನಮಗೆ ಒಳ್ಳೆ ದಿನ ಬರುತ್ತೆ ಅನ್ನೋ ನಂಬಿಕೆಯಲ್ಲೇ ನಾವು ಬದುಕಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thank you all so much. ನಿಮ್ಗೇನು ಅನ್ನಿಸ್ತು ಅದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು.